ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ 25 ವಾದ್ಯಗಾರರು ಸತತ 12 ಗಂಟೆಗಳ ಕಾಲ ದಿಗ್ಗಜ ಗಾಯಕರ ಸಮಾಗಮ.
ಈ ಜಗತ್ತು ಶುರುವಾಗಿದ್ದು ಫಸ್ಟ್ ನಾದದಿಂದ.
ಗಾನ ಕೋಗಿಲೆ ಎಸ್ ಜಾನಕಿ ಅಮ್ಮ ಅವರ 87 ಹಾಡುಗಳನ್ನು ನಿಂತು ಹಾಡಿ ದಾಖಲೆ ಬರೆದ ಮಾನಸ ಹೊಳ್ಳ ತಂಡ.
ಇವರು ಇಲ್ಲಿ ಹಾಡ್ತಿರ್ಬೇಕಾದ್ರೆ ನಾವು ಉಸಿರು ತಗೋತಾ ಇದೀವಿ ಅಲ್ಲಿ ಬೆಳಗ್ಗಿಂದ. You been singing, this is unbelievable.
ಈ ತಂಡನ ಎಲ್ಲ ಒಟ್ಟಿಗೆ ಸೇರಿಸೋದಿದೆಯಲ್ಲ, ಬಹಳ ಕಷ್ಟವಾದ ಕೆಲಸ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಇತಿಹಾಸ ಪುಟಗಳಲ್ಲಿ ಸಾಕ್ಷಿಯಾದ ಮಾನಸ ಗಾನ ಜಾನಕಿ ಧ್ಯಾನ.
ಬಣ್ಣ ನನ್ನ ಒಲವಿನ ಬಣ್ಣ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ?
ಗಾನ ಕೋಗಿಲೆ ಎಸ್ ಜಾನಕಿ ಅಮ್ಮ ಅವರಿಗೆ ಅರ್ಪಣೆ. ಎಸ್ ಮಾನಸ ಹೊಳ್ಳ ಗಾನದಲ್ಲಿ ಹೊಸ ಅಲೆ ಎಬ್ಬಿಸಿದ ಪ್ರತಿಭೆ. ಗಾಯಕಿ ಮತ್ತು ಸಂಗೀತ ನಿರ್ದೇಶಕಿ ಮಾನಸ ಹೊಳ್ಳ ಅವರು ತಮ್ಮ ವಿಶಿಷ್ಟ ವಿಶೇಷ ಧ್ವನಿಯಲ್ಲಿ ಸಂಗೀತದ ಪ್ರಜ್ಞೆ ಮತ್ತು ನವೀನ ಆಲೋಚನೆಗಳ ಮೂಲಕ ಕನ್ನಡ ಸಂಗೀತ ಲೋಕದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹಲವಾರು ದಿಗ್ಗಜ ಗಾಯಕರನ್ನು ಒಂದೇ ವೇದಿಕೆಯಲ್ಲಿ ಒಟ್ಟುಗೂಡಿಸಿ ಅದ್ಭುತವಾದ ಸಂಗೀತ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ.
ಪ್ರತಿ ಒಂದು ರಿಹರ್ಸಲ್ ಕೂಡ, ಒಂದು ಡೇ ಕೂಡ ನಮಗೆ ಹೊಸ ತರ
ಈ ಕಾರ್ಯಕ್ರಮವು ಗಾನ ಕೋಗಿಲೆ ಎಸ್ ಜಾನಕಿ ಅವರಿಗೆ ಅರ್ಪಿಸಿದ ಭಾವಪೂರ್ಣ ನಮನವಾಗಿದ್ದು, ಅವರ ಸ್ಮರಣೀಯ ಸವಿಕ್ಷಣಗಳನ್ನು ಸಂಗೀತದ ರೂಪದಲ್ಲಿ ಜೀವಂತಗೊಳಿಸುತ್ತಿದೆ. ಕಾರ್ಯಕ್ರಮದಲ್ಲಿ ವಿವಿಧ ಪೀಳಿಗೆಯ ಗಣ್ಯ ಗಾಯಕರು, ವಾದ್ಯ ಕಲಾವಿದರು ಮತ್ತು ಶ್ರೇಷ್ಠ ಸಂಗೀತ ಪ್ರೇಮಿಗಳು ಭಾಗವಹಿಸಿ ಸಂಗೀತದ ಅಂತರಂಗವನ್ನು ಸ್ಪರ್ಶಿಸುವಂತ ಪ್ರದರ್ಶನ ನೀಡಿದ್ದಾರೆ. ಮಾನಸ ಹೊಳ್ಳ ಅವರ ಈ ಸೃಜನಾತ್ಮಕ ಯತ್ನವು ಕನ್ನಡ ಸಂಗೀತ ಕ್ಷೇತ್ರಕ್ಕೆ ಒಂದು ಹೊಸ ಪ್ರೇರಣೆಯಾಗಿದೆ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ನಡೆದ ಪರ್ವಾ ನ್ಯೂಸ್ ಅವಾರ್ಡ್ 2025ರ ಕಾರ್ಯಕ್ರಮದಲ್ಲಿ ಗಾನಸಿರಿ ಪ್ರಶಸ್ತಿಯನ್ನು ಕೂಡ ಸ್ವೀಕರಿಸಿದ್ದಾರೆ ಮಾನಸ ಹೊಳ್ಳ. ಕನ್ನಡ ಸಂಗೀತ ಕ್ಷೇತ್ರದಲ್ಲಿ ತನ್ನ ವಿಶಿಷ್ಟ ಗುರುತನ್ನು ಮೂಡಿಸಿಕೊಂಡಿರುವ ಗಾಯಕಿ ಹಾಗೂ ಸಂಗೀತ ನಿರ್ದೇಶಕಿ ಕೂಡ ಸೃಜನಾತ್ಮಕ ಪ್ರಯತ್ನದ ಮೂಲಕ ಮತ್ತೊಮ್ಮೆ ಎಲ್ಲರ ಮೆಚ್ಚುಗೆ ಗಳಿಸಿದ್ದಾರೆ. ಈ ಮಹತ್ತರ ವೇದಿಕೆಯಲ್ಲಿ ಹಲವಾರು ದಿಗ್ಗಜ ಗಾಯಕರನ್ನು ಒಟ್ಟುಗೂಡಿಸಿ ಸ್ಮರಣೀಯ ಕ್ಷಣಗಳನ್ನು ಸೃಷ್ಟಿಸಿದ ಮಾನಸ ಹೊಳ್ಳ ಅವರ ಸಂಯೋಜನೆಗೆ ಶ್ಲಾಘನೆಗಳೇ ಹರಿದು ಬಂದಿವೆ. ಕಾರ್ಯಕ್ರಮದಲ್ಲಿ ಪೀಳಿಗೆಯ ಪರಂಪರೆಯ ಗಾಯಕರು, ವಾದ್ಯ ಕಲಾವಿದರು ಹಾಗೂ ನೂರಾರು ಸಂಗೀತ ಅಭಿಮಾನಿಗಳು ಭಾಗವಹಿಸಿ ಸಜೀವ ಸಂಗೀತದ ಸೌಂದರ್ಯವನ್ನು ಅನುಭವಿಸಿದ್ದಾರೆ. ಸಂಗೀತದ ಪಾಠವನ್ನು ಜೀವಂತವಾಗಿ ತೋರಿಸಿದ ಮಾನಸ ಹೊಳ್ಳ ಅವರ ಈ ಯತ್ನ ಕಲೆಗಾಗಿ ನಿಷ್ಠೆಯು, ಭಾವನೆಗಾಗಿ ಶ್ರದ್ಧೆಯೂ ಹೊಂದಿದ ಒಬ್ಬ ಕಲಾವಿದೆಯ ನಿಜವಾದ ಗುರುತನ್ನು ಮೂಡಿಸಿದೆ. ಹೀಗೆ ಉತ್ತರೋತ್ತರವಾಗಿ ಎತ್ತರವಾಗಿ ಬೆಳೆಯಲೆಂದು ಪರ್ವಾ ನ್ಯೂಸ್ ಕೂಡ ಆಶಿಸುತ್ತದೆ. ವರದಿ ಸಂಪಾದಕೀಯ ಸುದ್ದಿ, ಪರ್ವಾ ನ್ಯೂಸ್, ಬೆಂಗಳೂರು.
ನೀನೇ ಭುವಿಯಲ್ಲಿ ನೀನೇ.
ಇತಿಹಾಸ ಪುಟಗಳಲ್ಲಿ ಸಾಕ್ಷಿಯಾದ ಮಾನಸ ಗಾನ ಜಾನಕಿ ಧ್ಯಾನ.
ಸಿಂಧೂರಪ್ಪವೇ ಸಿಂಧೂರಪ್ಪವೇ ಜುಮ್ಮೆಂದು ಕಾಟೆ ಜೀವ ಹೂವಾಗಿದೆ ಭವಜೇನಾಗಿದೆ ಎಂದಿದೆ ಮಂಜಿನ ಬಿಂದು.
ಬಣ್ಣ ನನ್ನ ಒಲವಿನ ಬಣ್ಣ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ?
ಗಾನ ಕೋಗಿಲೆ ಎಸ್ ಜಾನಕಿ ಅಮ್ಮ ಅವರಿಗೆ ಅರ್ಪಣೆ.